ಹಲೋ ವೀಕ್ಷಕರೇ, ನಮಸ್ಕಾರ. ಭಾರತ ಮತ್ತೆ ಆಸ್ಟ್ರೇಲಿಯಾ ತಂಡಗಳ ನಡುವೆ ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿ ನಡೀತಾ ಇದೆ. ನಾಲ್ಕನೇ ಪಂದ್ಯ ಇವತ್ತಿನಿಂದ ಮೆಲ್ಬೋರ್ನ್ನಲ್ಲಿ ಆರಂಭವಾಗಿದೆ. ಈಗಾಗಲೇ ಮೂರು ಪಂದ್ಯದಲ್ಲಿ ಒಂದು ಪಂದ್ಯ ಡ್ರಾ ಆಗಿದ್ರೆ ಭಾರತ ಮತ್ತೆ ಆಸ್ಟ್ರೇಲಿಯಾ ತಲಾ ಒಂದು ಪಂದ್ಯವನ್ನ ಗೆದ್ದುಕೊಂಡಿದೆ. ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ಗೆ ಯಾರು ಹೋಗ್ತಾರೆ ಅಂತ ನಿರ್ಧಾರ ಆಗಬೇಕು ಅಂತ ಹೇಳಿದ್ರೆ ಈಗ ನಡೀತಿರುವಂತಹ ಪಂದ್ಯ ಹಾಗೆ ಇನ್ನುಳಿದಂತಹ ಒಂದು ಪಂದ್ಯ ಬಹಳ ಮುಖ್ಯ ಆಗುತ್ತೆ ಎರಡು ತಂಡಗಳಿಗೂ ಕೂಡ. ಆಸ್ಟ್ರೇಲಿಯಾ ಹಾಗೆ ಭಾರತ ತಂಡಕ್ಕೆ ಬಹಳ ಪ್ರಮುಖವಾಗಿದೆ ಈ ಎರಡು ಪಂದ್ಯಗಳ ಫಲಿತಾಂಶ. ಬಾಕ್ಸಿಂಗ್ ಡೇ ಟೆಸ್ಟ್ ಮೆಲ್ಬೋರ್ನ್ನಲ್ಲಿ ಆರಂಭವಾಗಿದೆ. ಇವತ್ತು ಟಾಸ್ ಗೆದ್ದಂತಹ ಆಸ್ಟ್ರೇಲಿಯಾ ತಂಡದ ನಾಯಕ ಮೊದಲು ಬ್ಯಾಟಿಂಗ್ ಮಾಡುವಂತಹ ನಿರ್ಧಾರವನ್ನ ಮಾಡ್ತಾರೆ. ಆಸ್ಟ್ರೇಲಿಯಾ ಪರ ಹತ್ತೊಂಬತ್ತು ವರ್ಷದ sam konstas ಟೆಸ್ಟ್ ಕ್ರಿಕೆಟ್ಗೆ ಪದಾರ್ಪಣೆ ಮಾಡ್ತಾರೆ. ಉಸ್ಮಾನ್ ಖ್ವಾಜಾ ಜೊತೆಗೆ ಆರಂಭಿಕ ಆಟಗಾರನಾಗಿ ಬರುವಂತಹ sam konstas ಭರ್ಜರಿಯಾಗಿ ಬ್ಯಾಟ್ ಬೀಸ್ತಾರೆ. ಉತ್ತಮ ಆರಂಭವನ್ನೇ ಆಸ್ಟ್ರೇಲಿಯಾ ತಂಡಕ್ಕೆ ಒದಗಿಸ್ತಾರೆ. ಈ ನಡುವೆ ದಿನದಾಟದ ಮೊದಲ ಸೆಷನ್ನಲ್ಲಿ ನಡೆದಂತಹ ಆ ಒಂದು ಘಟನೆ ಇಡೀ ಕ್ರಿಕೆಟ್ ಜಗತ್ತಿನಲ್ಲೇ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಅದು ಕೂಡ virat kohli ಮತ್ತೆ sam konstas ನಡುವೆ ನಡೆದಂತಹ ಆ ಒಂದು ಜಟಾಪಟಿ. ಅದು ಘಟನೆ ಏನು ಅಂತ ವಿವರಿಸ್ತೇನೆ. ಸಾಕಷ್ಟು ರೀತಿಯಲ್ಲಿ ಚರ್ಚೆಗೆ ಕಾರಣವಾಗಿದೆ ಈ ಬೆಳವಣಿಗೆ. ಇನ್ನಿಂಗ್ಸ್ನ ಹತ್ತನೇ ಓವರ್ ಮುಕ್ತಾಯ ಆಗಿರುತ್ತೆ. ಹನ್ನೊಂದನೇ ಓವರ್ ಇನ್ನೇನು ಜಸ್ಪ್ರೀತ್ ಬೂಮ್ರಾ ಅವರು ಮಾಡಬೇಕು. ಹತ್ತನೇ ಓವರ್ನ ಮುಕ್ತಾಯದ ನಂತರ sam konstas ನಾನ್ ಸ್ಟ್ರೈಕ್ ಎಂಡ್ನಿಂದ ಸ್ಟ್ರೈಕ್ ಎಂಡ್ ಅಂತ ತೆರಳುತ್ತಾ ಇರ್ತಾರೆ. ಈ ವೇಳೆ ಚೆಂಡನ್ನು ಹಿಡ್ಕೊಂಡು ಎದುರಾಗುವಂತಹ virat kohli sam konstasಗೆ ಡಿಚ್ಚಿ ಕೊಡ್ತಾರೆ. ಭುಜಕ್ಕೆ ಭುಜ ತಾಕಿಸಿ ಡಿಚ್ಚಿ ಕೊಡ್ತಾರೆ. sam konstas ಸುಮ್ಮನೆ ಇರ್ತಾರಾ? ಒಂದು ಹೆಜ್ಜೆ ಮುಂದೆ ಹೋಗಿ ತಿರುಗಿ ನೋಡಿ virat kohli ಅವರಿಗೆ ಗುರಾಯಿಸ್ತಾರೆ. ಆ ಕ್ಷಣಕ್ಕೆ ಇಬ್ಬರ ನಡುವೆ ಮಾತಿನ ಚಕಮಕಿ ನಡೆಯುತ್ತೆ. ಆ ವೇಳೆ ಅಲ್ಲಿದ್ದಂತಹ ಉಸ್ಮಾನ್ ಖ್ವಾಜಾ virat kohli ಅವರ ಬಳಿ ಬಂದು ಹೆಗಲಿಗೆ ಕೈ ಹಾಕಿ ಸಮಾಧಾನ ಪಡಿಸ್ತಾರೆ. ಅಂಪೈರ್ ಕೂಡ ಮಧ್ಯ ಮಧ್ಯಪ್ರವೇಶ ಮಾಡ್ತಾರೆ. ಜೊತೆಗೆ ಭಾರತ ತಂಡದ ಇತರ ಆಟಗಾರರು ಕೂಡ ಮಧ್ಯಪ್ರವೇಶ ಮಾಡ್ತಾರೆ. ವಿಷಯ ಏನು ಅಂತ ಹೇಳಿದ್ರೆ, ಇಲ್ಲಿ ಉದ್ದೇಶಪೂರಿತವಾಗಿಯೇ virat kohli sam konstasರನ್ನ ಕೆಣಕಿದ್ರ ಅನ್ನೋದು. ಯಾಕಂತ ಹೇಳಿದ್ರೆ ಅಲ್ಲಿ ವಿರಾಟ್ ವಿಷುವಲ್ ಅನ್ನು ಗಮನಿಸಿದ್ರೆ virat kohli ಅವರು ನೇರವಾಗಿ sam konstas ಹತ್ರ ಬರೋದು ಕಾಣುತ್ತೆ. ಬೇಕು ಬೇಕಂತಲೇ ಈ ರೀತಿ ಮಾಡಿದ್ರು ಅನ್ನುವಂಥ ನಿಟ್ಟಿನಲ್ಲಿ ಚರ್ಚೆ ಆಗ್ತಾ ಇದೆ. ಅದರಲ್ಲೂ ಕೂಡ ಇವತ್ತಷ್ಟೇ ಪದಾರ್ಪಣೆ ಮಾಡಿದಂತಹ sam konstas ಅವರನ್ನ ಈ ರೀತಿಯಾಗಿ ಕೆಣಕುವಂತಹ ಅಗತ್ಯತೆ ಇತ್ತ ಅನ್ನುವಂಥ ನಿಟ್ಟಿನಲ್ಲಿ ಒಂದು ವರ್ಗ ಚರ್ಚೆ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ virat kohli ಯಾವ ಪಂದ್ಯ ಆದರೂ ಕೂಡ ಇದೇ ರೀತಿ ಇರ್ತಾರೆ, ಅವರು ಹಳೆ ಚಾರ್ಮಿಗೆ ಬಂದಿದ್ದಾರೆ, ಹಳೆ ಎನರ್ಜಿಯಲ್ಲೇ ಇದೊಂದು ರೀತಿ ಸ್ಲೆಡ್ಜಿಂಗ್ನ ಭಾಗ ಅಂತ ಒಂದು ವರ್ಗ ಚರ್ಚೆ ಮಾಡ್ತಾ ಇದೆ. ಆದರೆ ಹತ್ತೊಂಬತ್ತು ವರ್ಷದ ಯುವಕ ಇವತ್ತು ಪದಾರ್ಪಣೆ ಮಾಡಿದ್ದಾನೆ ಆಸ್ಟ್ರೇಲಿಯಾ ಪರ. ಆತನೊಂದಿಗೆ ಈ ರೀತಿಯಾದಂತಹ ವರ್ತನೆ ಶೋಭೆ ತರುವಂಥದ್ದಲ್ಲ ಅಂತ ಸಾಕಷ್ಟು ಮಂದಿ ಕ್ರಿಕೆಟ್ ಪರಿಣಿತರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಗಮನಿಸಬೇಕು, ಅಲ್ಲಿಯವರೆಗೆ ಆ ಘಟನೆ ಆಗುವವರೆಗೆ sam konstas ಅವರ ಪರ್ಫಾರ್ಮೆನ್ಸ್ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ ಮೂವತ್ತ ಎಂಟು ಎಸೆತದಲ್ಲಿ ಇಪ್ಪತ್ತ ಏಳು ರನ್ ಗಳಿಸಿ ಆಡ್ತಾ ಇರ್ತಾರೆ.
ಅದಾದ ನಂತರ next over, very next over Jasprit Bumrah ಅವ್ರು ಮಾಡ್ತಾರೆ. ಈಗಾಗಲೇ ಈ ಮೂವತ್ತೆಂಟು ರನ್ ಗಳಿಸಿರ್ತಾರಲ್ಲ, ಆ ಮೂವತ್ತೆಂಟು ರನ್ ಗಳಿಸಿದ್ರಲ್ಲಿ ಜಸ್ಪ್ರೀತ್ ಬೂಮ್ರಾ ಅವರ ಬೌಲಿಂಗ್ನಲ್ಲೇ ಹೆಚ್ಚು ರನ್ ಅನ್ನು ಗಳಿಸಿರ್ತಾರೆ. ವಿಶ್ವ ಕ್ರಿಕೆಟ್ನಲ್ಲೇ ಅಪಾಯಕಾರಿ ಬೌಲರ್, ನಂಬರ್ ಒನ್ ಬೌಲರ್ ಅಂತ ಗುರುಸ್ ಗುರುತಿಸಿಕೊಂಡಿರುವಂತಹ ಜಸ್ಪ್ರೀತ್ ಬೂಮ್ರಾ ಅವರನ್ನ ಮನಸ್ಸೋ ಇಚ್ಛೆ ದಂಡಿಸಿರ್ತಾರೆ sam konstas. ಜಸ್ಪ್ರೀತ್ ಬೂಮ್ರಾ ಅವರ ಬೌಲಿಂಗ್ನಲ್ಲಿ ಆಡೋದು ಎಷ್ಟು ಕಠಿಣ ಅಂತ ವಿಶ್ವ ಕ್ರಿಕೆಟ್ನ ಅನೇಕ ದಿಗ್ಗಜ ಬ್ಯಾಟರ್ಗಳಿಗೆ, ಬ್ಯಾಟ್ಸ್ಮನ್ಗಳಿಗೆ ಗೊತ್ತಿದೆ. ಅಂತಹ ಬೌಲರ್ ಎದುರು Sam Konstas switch hit, reverse hit ಹೀಗೆ ಹೊಸ ಹೊಸ ರೀತಿಯ ಪ್ರಯೋಗಗಳನ್ನು ಮಾಡಿ ಅಬ್ಬರಿಸ್ತಾರೆ ಮೆಲ್ಬೋರ್ನ್ನಲ್ಲಿ. ಅದಾದ ಬಳಿಕ ಈ ಘಟನೆ ಆಯ್ತಲ್ಲ, ಅದಾದ ಬಳಿಕವೂ ಕೂಡ ಹನ್ನೊಂದನೇ ಓವರನ್ನ ಜಸ್ಪ್ರೀತ್ ಬೂಮ್ರಾ ಅವರು ಮಾಡೋದಕ್ಕೆ ಬರ್ತಾರೆ. ಆ ಓವರ್ನಲ್ಲಿ ಕೊಹ್ಲಿ ಅವರ ಎದುರಾದಂತಹ ಘಟನೆ ಇದೆಲ್ಲ, ಅದರ ಸಿಟ್ಟನ್ನ ತೀರಿಸ್ಕೊಳ್ತಾರೆ sam konstas. ಬರೋಬ್ಬರಿ ಹದಿನೆಂಟು ರನ್ನನ್ನ ಜಸ್ಪ್ರೀತ್ ಬೂಮ್ರಾ ಅವರ ಬೌಲಿಂಗ್ನಲ್ಲಿ ಹನ್ನೊಂದನೇ ಓವರ್ನಲ್ಲಿ ಚಚ್ಚುತ್ತಾರೆ. ಇಲ್ಲಿ ಒಂದು ರೀತಿಯಲ್ಲಿ ಹೇಳಬೇಕು ಅಂತ ಹೇಳಿದ್ರೆ sam konstas ಅನ್ನ ಕೆಣಕಿದ್ದು virat kohli, ಆದ್ರೆ ಅಲ್ಲಿ ಬಲಿಯಾಗಿದ್ದು ಜಸ್ಪ್ರೀತ್ ಬೂಮ್ರಾ ಅನ್ನುವಂಥ ನಿಟ್ಟಿನಲ್ಲಿ ಚರ್ಚೆಗಳು ನಡೀತಾ ಇದ್ದಾವೆ. ಅದಾದ ಬಳಿಕವೂ ಎಲ್ಲ ಬೌಲರ್ಗಳ ವಿರುದ್ಧ ತಮ್ಮ ಬ್ಯಾಟಿಂಗ್ ಪರಾಕ್ರಮವನ್ನ sam konstas ಮುಂದುವರಿಸ್ತಾರೆ. ತಮ್ಮ ಇನ್ನಿಂಗ್ಸ್ನಲ್ಲಿ ಅರವತ್ತೈದು ಎಸೆತವನ್ನು ಎದುರಿಸಿ ಅರವತ್ತು ರನ್ ಅನ್ನು ಗಳಿಸ್ತಾರೆ. ಇದರಲ್ಲಿ ಆರು ಫೋರ್ಸ್ ಇರುತ್ತೆ, ಎರಡು ಭರ್ಜರಿ ಸಿಕ್ಸರ್ಗಳನ್ನ ಸಿಡಿಸಿರ್ತಾರೆ. ಅದು ಕೂಡ ಜಸ್ಪ್ರೀತ್ ಬೂಮ್ರಾ ಅವರಿಗೆ ಸಿಡಿಸಿದಂತಹ ಸಿಕ್ಸರ್. ಆದರೆ ಕೊಹ್ಲಿ ಅವರ ಈ ಬೆಳವಣಿಗೆ, ಈ ವರ್ತನೆ ಸಾಕಷ್ಟು ನಾಗ್ಲೇ ಹೇಳಿದಾಗೆ ತುಂಬಾ ಚರ್ಚೆಗೆ ಗ್ರಾಸವಾಗಿರುವಂಥದ್ದು. ಅನುಭವಿ ಆಟಗಾರ ಯುವ ಆಟಗಾರರಿಗೆ ಪ್ರೇರಣೆಯನ್ನು ಕೊಡಬೇಕು, ಉತ್ತೇಜನವನ್ನು ಕೊಡಬೇಕು. ಬೇರೆ ಅನುಭವಿ ಆಟಗಾರರ ಜೊತೆಗೆ ಸ್ಲೆಡ್ಜಿಂಗ್ ಮಾಡಿದ್ರೆ ಯಾರು ಅಷ್ಟು ಕೇರ್ ಮಾಡ್ತಾ ಇರಲಿಲ್ಲ. ಆದರೆ ಇವತ್ತಷ್ಟೇ ಪದಾರ್ಪಣೆ ಮಾಡಿದಂತಹ ಆಟಗಾರ, ಆ ಆಟಗಾರನಿಗೆ ಈ ರೀತಿಯಾದಂತಹ ವರ್ತನೆ ತೋರಿದ್ರೆ ಘನತೆ ಕೊಹ್ಲಿ ಅವರದ್ದು ಕುಂದುತ್ತೆ ಅನ್ನುವಂತಹ ಚರ್ಚೆ ನಡೀತಾ ಇದೆ. ಭಾರತ ಮತ್ತೆ ಆಸ್ಟ್ರೇಲಿಯಾ ನಡುವೆ ಟೆಸ್ಟ್ ಇರ್ಬೋದು, ಟ್ವೆಂಟಿ ಟ್ವೆಂಟಿ ಇರ್ಬೋದು, ಅಥವಾ ಒ ಡಿ I ಪಂದ್ಯ ಇರ್ಬೋದು, ಎಲ್ಲ ಪಂದ್ಯಗಳಲ್ಲೂ ಈ ಸ್ಲೆಡ್ಜಿಂಗ್, ಪರಸ್ಪರ ಆಕ್ರಮಣಕಾರಿ ಆಟದ ಪ್ರದರ್ಶನ ಇದ್ದೇ ಇರುತ್ತೆ. ಈ ಹಿಂದೆ ಅನೇಕ ಬಾರಿ ನಾವು ಗಮನಿಸಿದ್ದೇವೆ. ಆದರೆ ಇವತ್ತು ಆದಂತಹ ಈ ಬೆಳವಣಿಗೆ virat kohli ಅವರಿಗೆ ಒಂದು ರೀತಿಯಾಗಿ ಕಪ್ಪು ಚುಕ್ಕೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಕೊಹ್ಲಿ ಅವರ ಅಭಿಮಾನಿಗಳಿಗೆ ಈ ವಿಚಾರ ಒಂದಷ್ಟು ನೋವು ಆಗ್ಬೋದು, ನಾವು ಹೇಳ್ತಿರುವಂಥ ವಿಚಾರ. ಆದರೆ ಒಂದು ಕ್ರೀಡೆಯಾಗಿ ಕ್ರೀಡೆಯಲ್ಲಿ ಯಾವ ರೀತಿ ಇರಬೇಕು ಅನ್ನೋದನ್ನ ಕೊಹ್ಲಿ ಅವರು ಮಾರ್ಗದರ್ಶಿಯಾಗಿ ತೋರಿಸ್ಕೋಬೇಕಿತ್ತು. ಆದರೆ ಈ ರೀತಿ ಮಾಡಿಕೊಂಡಿರೋದು, ಈಗ ಅವರ ವಿರುದ್ಧ ಕಠಿಣ ಕ್ರಮವನ್ನು I C C ಕೈಗೊಳ್ಳಬೇಕು ಅನ್ನೋಂಥ ಆಗ್ರಹವನ್ನು ಕೂಡ ಆಸ್ಟ್ರೇಲಿಯಾದ ಹಿರಿಯ ಕ್ರಿಕೆಟರ್ಗಳು ಮಾಡ್ತಾ ಇದ್ದಾರೆ. ಆದರೆ ಕೊಹ್ಲಿ ಅವರು ಅತಿರೇಕದ ವರ್ತನೆ ತೋರಿದ್ರೆ ಅವರ ಕರಿಯರಿಗೆ ಸಮಸ್ಯೆ ಆಗುತ್ತೆ ಅನ್ನೋದನ್ನ ಅವರು ಮನವರಿಕೆ ಮಾಡಿಕೊಳ್ಬೇಕಾಗಿದೆ. ಅವರ ವರ್ತನೆಗಳು ಈ ಪಂದ್ಯದ ಫಲಿತಾಂಶ, ಇನ್ನೂ ನಾಲ್ಕು ದಿನದ ಪಂದ್ಯ ಬಾಕಿ ಇದೆ, ನೋಡೋಣ ಯಾವ ರೀತಿ ಆಗುತ್ತೆ ಅಂತ. ಇದು ಆ ಘಟನೆಯ ಬಗ್ಗೆ. ಇನ್ನುಳಿದಂತೆ ಈ ಮೊದಲ ದಿನದ ಸ್ಕೋರ್ ಬಗ್ಗೆ ಹೇಳೋದಾದ್ರೆ ಉಸ್ಮಾನ್ ಖವಾಜಾ ಐವತ್ತ ಏಳು ರನ್ ಗಳಿಸಿದ್ರೆ, ಮರ್ಮಸ್ ಲಬುಚೆನ್ ಎಪ್ಪತ್ತೆರಡು ರನ್ ಗಳಿಸ್ತಾರೆ. ಸ್ಟೀವ್ ಸ್ಮಿತ್ not out ಆಗಿ ಅರವತ್ತ ಎಂಟು ರನ್ ಗಳಿಸಿ ಆಡ್ತಾ ಇದ್ದಾರೆ. ಟ್ರಾವಿಸ್ ಹೆಡ್ ಬಹಳ ಅಪಾಯಕಾರಿಯಾಗಿ ಕಾಡ್ತಾ ಇದ್ದಂತಹ, ಈ ಸೀರೀಸ್ನಲ್ಲಿ ಅಪಾಯಕಾರಿಯಾಗಿ ಪರಿಣಮಿಸಿದ್ದಂತಹ ಬ್ಯಾಟರ್ ಟ್ರಾವಿಸ್ ಹೆಡ್ ಅವರನ್ನ ಜಸ್ಪ್ರೀತ್ ಬೂಮ್ರಾ ಕ್ಲೀನ್ ಬೌಲ್ಡ್ ಮಾಡೋ ಮೂಲಕ ದೊಡ್ಡ ತಲೆನೋವನ್ನ ತಪ್ಪಿಸಿದ್ದಾರೆ. ಮಿಚೆಲ್ ಮಾರ್ಷ್ ಕೂಡ ನಾಲ್ಕು ರನ್ ಗಳಿಸಿ ಔಟ್ ಆಗಿದ್ದಾರೆ. ಈಗ ಅಲೆಕ್ಸ್ ಕ್ಯಾರಿ ಮೂವತ್ತ ಒಂದು ರನ್ ಗಳಿಸಿ ಔಟ್ ಆಗಿದ್ದಾರೆ. ಪ್ಯಾಟ್ ಕಮಿನ್ಸ್ ಸ್ಟೀವ್ ಸ್ಮಿತ್ ಜೊತೆ ಎಂಟು ರನ್ ಗಳಿಸಿ ಆಟ ಆಡ್ತಾ ಇದ್ದಾರೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.